ನಾನಂಟ್ರು ಸಿಕ್ಕಾಕೊಂಡಿದ್ದೀನ ಬ್ರೋ. ಹೊಡಿ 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 ಅವ್ನು ಅವನು ಹೊಡಿ ಅವನಿಗೆ ಹೊಡಿ ಹಡಿ ಶರ್ಟ್ ಹೊಡಿ ಅವನ ಅವನು. ಹಾ ತೋಕಸ್ ಬೇಕ. ಮಾವನ್ ಮೇಲೆ ಸೀಟ್ ಇಟ್ಕೊಂಡು ಬಾಂಡೆ ಯಾಕೆ ಕುಡಿತಿ? ಬಾಂಡೆ ತೂತ್ ಬೀಳ್ತಾವು.
ತೂತ್ ಬಿದ್ದ ಏನಾತ? ನಾ ಒಣಗಕ್ ಹೋಗ್ತೇನಲ್ಲ.
ಹಾಕ್ತೇವ ಹಾಕ್ತಿ ಎಲ್ಲ ಹಾಕ್ತಿ. ಅವ ಅಪ್ಪ ಕೊಡಿಸಿದ್ದಲ್ಲ.
ಹೌದಲ್ಲ, ನಮ್ಮವ್ವ ಅಪ್ಪ ಕೊಡ್ಸಿದ ಸಾಮಾನ್ಗಳು. ಹಾ, ಇನ್ಮ್ಯಾಲ್ ಚಂದ ನೋಡ್ಕೋತ ನಾಳ.
ಏ ತತ್ತೆ ಬರೋಲೆ ತತ್ತಲೆ. ಏ ಜಲ್ದಿ ಬಾರೋ ನಿಮ್ಮ ಮಾವನ್ ಹಸಿ ಮಕ್ಕಳ್ರೆ ಬರ್ರಿ. ಏ ಬಾರೋಲೆ ಜಲ್ದಿ.
ಏ ಏನಾತ? ಎದಕ್ ಹಂಗ್ ಮಾಡತ್ತಿ?
ಗೇಮ್ ಮಾಡಕತ್ತೀನಿ ಹೇಳಕ.
ಏ ರಾತ್ರಿ ಮಕ್ಕೊಂಡ್ರು ಗೇಮ್ ಮಾಡ್ತಿ, ಬೆಳಗ್ಗೆ ಎದ್ರು ಗೇಮ್ ಮಾಡ್ತಿ. ಮಪ್ಪನ ಹೊಟ್ಟೆಗೆ ಹೆಂಗಾರ ಹುಟ್ಟಿ ಏನ ನೀ?
ಏ ಅವನು ಗೇಮ್ ಮಾಡಿ ಹುಡ್ಸ್ಯಾನ ನನ್ನ.
ಹಾ, ಏನಂದಿ?
ಇಲ್ಲ ಹೊಟ್ಟೆದ ಇಲ್ಲಿ ಓಡಾಡಕತ್ತಿದ್ದು ಹೊಸ ಐತೇನ್ರ ಊಟಕ್ ಮಾಡಿ ಹೋಗಂದೆ.
ಮಾಡ್ಕೊಂಡ್ ಬರ್ತೀನಾಳ್.
ಜಲ್ದಿ ಬಾ, ಸಿಕ್ಕಾಕೊಂಡಿನ್ಲೇ ಬರೋಲೆ.
ನೋಡು ಬಾರ ಏನನ ರಾಣಿ, ನಾನು ಮನೆಗೆ ಬಂದ್ಯಾ. ನೋಡು ಬಾರ ಏನನ ರಾಣಿ, ನಿನ್ನ ನೋಡಕ ಬಂದ್ಯಾ.
ಹೊಡಿ ಹೊಡಿ ಅವನು ಅವನು ಬಿಡು ಬೇಡ ಬಿಡ್ಬೇಡ ಹೊಡಿ ಹೊಡಿ.
ಏ ಕೊಂಡ್ರೆ ಉಣೆ ಸ್ವಲ್ಪ ತಿನ್ನು ಮಗನೇ, ಇಲ್ಲಿಕಂದ್ರೆ ಜಲ್ದಿ ಸತ್ತು ಹೋಗ್ತಿ, ಜಡಿಸಿ ಒದಿ ತಿಂತುಮೆ. ಅಳಿಯ ಅಳಿಯ ಅಳಿಯ, I don't like you but I like means ನನ್ನ ಕಾಲ ಲೈಕ್ you.
ಏ ಮಾವ ಕುಡ್ದು ಬಂದೆ ಸುಮ್ಮಳೆ ಹೋಗ.
ಎಲ್ಲಿಕಂದ್ರೆ ಏನ ಹದರ್ಕೋತಿ ಏನ್ ಕಿತ್ಕೋತಿಲ್ಲ ಹೇಗಿಟ್ಟು ಬೋಸುಡಿಕ್ಯಾ.
ಏ ಯಾಕ ನಿನ್ ಗಂಡ ಕುಡ್ದು ಬಂದನ್ ಬಾಯ್ಲಿ.
ಎರಡು ರೂಪಾಯಿ ಕೊಡ್ತೀನಿ ಸುಮ್ಮನೆ ಕರಿ ಬೇಡಕಿನ.
ಎರಡ್ ರೂಪಾಯಿ ತಂದು ನಿನ್ ನಿನ್ನ ಮೂಗನ ಇಡು ನಾಲ್ಕಕ್ಕವು.
ಬೇಡ ನಿಮ್ಮ ಅಕ್ಕನ ಕರಿಬೇಡ ಅಂತ ಹೇಳ್ತೀನಿ. ಆದ್ರೂ ನಿಮ್ಮ ಅಕ್ಕನ ಕರೆಸಿ ನಾನು ರಪ್ ರಬ್ಬಲ್ಲಿ ಹೊಡ್ಸಕ್ ನಿಂತೆ ಅಂದ್ರ ಅವ್ನವ್ನ ಇವತ್ತು ಕಡೆ ಕುಸ್ತಾಗಿ ಬಿಡ್ಲಿ. ಕರ್ಲಿ ನಿಮ್ಮ ಅಕ್ಕನ ಅವ್ನವ್ನ ಹಿಡ ಮೇಲೆ ಅಕ್ಕಿರ ಚಿತ್ತು ಬಿಡ್ಲಿಲ್ಲ, ನಾರ ಚಿತ್ತು ಬಿಡ್ಲಿ ಅವ್ನವ್ನು.
ಏ ಯಾಕ ಬಾಯ್ಲಿ ಜಲ್ದಿ ನೋಡ್ ಬಾಯ್ಲಿ ಮಾವ ಹೆಂಗ್ ಮಾಡಕತ್ತಾನ.
ಏ ನಿನ್ನ ಹೆಣ ಎತ್ಲಿ ಉಡ್ದಾರ್ ಕತ್ತರ್ಸ್ಲಿ. ನಿನ್ನ ಮನುಷ್ಯರ ಹೊಟ್ಟೆ ಹುಟ್ಟಿ ಏನ್ ದನಗಿದ್ ಹೊಟ್ಟೆ ಹುಟ್ಟಿಯ ದುರ್ಬೀಜ ನನ್ನ ಹಟ್ಯ.
ಏ ನಿಮ್ಮ ಅವ್ರ ನಾ ಮನುಷ್ಯರ ಹುಟ್ಟಿ ಹುಟ್ಟಿನ ತ್ಯಾವ ಮಬ್ಬು ಸುಳ ಮಗಳ ನಿನ್ನಗ.
ಹಂಗಾದ್ರ ಮನುಷ್ಯರ್ ಹುಟ್ಟಿಲ್ಲಿ
ಇಲ್ಲಪ್ಪ
ಮತ್ತೆ ಯಾರು ಹುಟ್ಟಿ?
ನಾ ಹುಲಿ ಹೊಟ್ಟೆ ಹುಟ್ಟಿ ಹ್ಯಾಪ್ ಹುಲಿ ಅದಿನ್ಲೇ.
ಏ ನಾಯಿ ಅಂತ ಚಿಟ್ಟಿ, ಹುಲಿ ಹೊಟ್ಯಾಗ ಹುಟ್ಟಿಲ್ ನೀ. ನಮ್ಮ ಮಾವ ಹಲ್ಕಟ್ ಮಾವನ್ ಹೊಟ್ಯಾಗ ಹುಟ್ಟಿ.
ಏ ನಿಮ್ಮವ್ರನ್ನ ಯಾರಿಗಲ್ಲ ಕಟ್ಟನ್ಲೇ ನೀ?
ನಮ್ಮ ಮಾವಗ.
ನಿಮ್ಮ ಅವನ ಅಂತ ತಿಳ್ಕೊಂಡಿನಿ. ಅಕಸ್ಮಾತ್ ನಮ್ಮ ಮಬ್ಬು ಸುಳ ಮಾವಿಗೆ ಏನಾರ ಅಂತಿದ್ದೆ ಅಂದ್ರೆ ನಿಮ್ಮ ಅವನ ಇವತ್ತು ನಿನ್ನ ಕತಿನ ಬೇರೆ ಬಿಡೋದು.
ನಿಮ್ಮ ಮಾವ ಅಂದ್ರೆ ಯಾರ?
ಅದೇ ಹಿಡಂಬೆ ಅಂತ ಹೆಣ್ಣು ಕೊಟ್ಟನಲ್ಲ ಅವ,
ಏ ಯಾರಿಗ್ ಹಿಡಂಬೆ ಅಂದಿನಿ?
ಅದೇ ನಮ್ಮ ಅವನ ಮಗಳಿಗೆ ಬಾಯಿಲೆ.
ಹೆಂಗ ಅಂದಿನಿ?
ಏ ಮಾವ ನೀ ಬಾಯ್ಲಿ ಅನ್ನಂಗಿಲ್ಲ.
ಮತ್ತೇನ್ ಎಲ್ಲರೂ ಮೂಗಿಲ್ಲ ಅಂತಂದೆ ಗಿಡ ಬೋಸುಡಿಕೆ.
ಏ ನನಗರಾಗ್ಲಿ ನಮ್ಮ ಅಪ್ಪಗರಾಗ್ಲಿ ಏನ್ರ ಅಂತಿ?
ನೀ ಏನ್ರ ಅಂದಿ
ಏನ್ರ ಅಂದ್ರ ನಿಮ್ಮ ಅವ್ನ ಇಬ್ರು ಸೇರ್ಕೊಂಡು ನನಗೆ ಡೈವರ್ಸ್ ಕೊಟ್ಟು ನಿಮ್ ತವ್ರ ಮನೆಗೆ ಹೋಗ್ಬಿಡ್ತಿರ, ಹೌದಿಲ್ಲ?
ಏ ಮಾಮ,
ಏ ನಿಮ್ಮ ಅವನ ಮಾಮ ಗೀಮ ಅಂದ್ರ ಪೂಮಾ ಚಪ್ಪಲ್ ತಗೊಂಡು ಪಾವನ ಹೊಡಿತ್ ನೋಡಿ ನಿಮ್ಮ ಅವನ. ಚಂದ ಮಾವ ಅಂತ ಕರೀಲಿ ಬೋಸುಡಿಕೆ.
ಈಗೇನ ಡಿವೋರ್ಸ್ ಬೇಕಿಲ್ಲ ನಿನಗ?
ಹಾ ಕೊಡು, ನನಗ್ ಡೈವರ್ಸ್ ಬೇಕೀಗ.
ಕೊಡಕ್ ಆಗೋದಿಲ್ಲ ನನಗ. ಅದ್ ಏನ್ ಹರ್ಕೋತಿ ಹರ್ಕೋ.
ನಿಮ್ಮ ಅವನ ನಾನ್ ಮಾಡ್ತೀನಿ, ಬಡ ಬಡ ಇನ್ನೊಂದು ಹುಡುಗಿನ್ ತಂದು ಲಗ್ನ ಆಗಿ ಸೀದಾ ಮನೆಗೆ ಬರ್ತೀನಿ.
ಬೇಕ ನಿನ್ ಗಂಡ ಇನ್ನೊಂದ್ ಮದ್ವೆ ಕಾಣತ್ತ.
ಲೇ ಸೊಕಾಸ್ ಹೋದ್ರಲೇ ಮೊದಲ ಕಿವಿನ ಪರಿಹಾರದ ಹೊಂಟವ್ ನಾವ್ನ.
ಏನ ಇನ್ನೊಂದ್ ಲಗ್ನ ಹಾಕನಂತ? ಏ ಊರ್ ಜೋಕುಮಾರ ಪಿಸ್ರ್ಯಾ ಜಿಟ್ಟ್ಯಾ ರಾಡ್ಯಾ ಊರ್ ಹಾಟ್ಯಾನ್ ಮಗನ.
ಏ ನಿನ್ನವನ ನೀ ನನಗರ ಏನ್ರ ನವ್ನ ಹಾಟ ನಮಗ ಗಿಟ ನಮಗ ಅನ್ನೋಕ್ ಹೋಗ್ಬೇಡ. ಇವ್ನವ್ ನಾನು ಒಂದು ತೇಲಾಗ್ಯದ, ನಮ್ಮ ಅಪ್ಪ ಬೈತು ನನಗ ಬೈತು, ಒಂದು ಹತ್ತವಲ್ಲಾಗ್ಯದ ನನಗೆ.
ಏ ಮಾವ, ಏನ್ ಗಂಟು ಬಿದ್ದ ಮಾರ ನನಗ? ನಾ ಏನ್ರ ನಿಮ್ ತಂಗಿ ಮದ್ವೆ ಆಗಿದ್ರ ಊರಾಗ ಮಾವ ಹೆಂಗ್ ಹೇಳ್ಕೊತ ಅಡ್ಯಾಡ್ಲಿ?
ಎಳೆದ್ರಿ ನೀವು ಒಟ್ಟ ತಲೆನ ಕೆಡಿಸ್ಕೊಳಕ್ ಹೋಗ್ಬೇಡ, ಯಾಕಂದ್ರ ನಾನು ನಿನ್ನ ಮದುವೆನ ಮಾಡಂಗಿಲ್ಲ.
ಯಾಕೋ ಮಾವ?
ಅವನವ್ ನಿನಗಿನ ಮೂವತ್ತು ವರ್ಷ ಬಿಟ್ಟು ಲಗ್ನ ಮಾಡಿದ್ರು ಇವ್ನವ್ನು ಪೊಲೀಸರನ್ನು ಒತ್ತ ಒದ್ದು ಬಾಲವ್ಯವ ಮಾಡ್ಯ ನಿಮ್ಮ ಮಗ ಅಂತೇಳಿ ನನ್ನ ಒಳಗ ಹಾಕ್ತಾರಲಿ ಅದಕ್ಕ.
ಏ ನಿನ್ನ ಬಳ್ಳಾರ್ ಜೈಲಿ ತಗೊಂಡೋಗ್ ಹಾಕಿದ್ರು ನಾ ಮಾತ್ರ ನಮ್ ತಮ್ಮನ್ ಜೋಡಿ ನಿಮ್ ತಂಗಿ ಮದ್ವಿ ಮಾಡೇ ಮಾಡ್ತೀನಿ.
ಅದು ಆಗಂಗಿಲ್ಲ, ಯಾಕಂದ್ರ ನಮ್ ತಂಗಿ ಊರವನೊಬ್ಬನ ಜೊತೆ ಮುಂಜಾನೆ ಓಡಾಗ್ಯಾಳ.
ಅವಾಗೇನ್ ನೀ ಗಳಂಗಡಿ ಬರ್ಸಕತ್ತಿದೇನು?
ಇಲ್ಲ ಡಿಜೆ ವಾಲ ಹಚ್ಚಿ ತಾಳ ಬರ್ಸಕತ್ತಿದ್ದೆ.
ಏ ಊರ್ ದುರ್ಬೀಜನ ಹಾಟ್ಯಾಗುಳ ಅಲ್ಲ, ಮನಿ ಮರ್ಯಾದಿ ಊರ್ ಬಿಟ್ಟು ಹೊಂಟತಿ, ನಿಮ್ ಹುಡುಗಾಟಿಗೆ ಆಗೈತೇನ?
ತಪ್ಪು ನಿಮ್ ಮನೆ ಮರ್ಯಾದೆ ಊರು ಬಿಟ್ಟು ಓಡ್ ಹೊಂಟದ ಪಾಪ. ಅದು ನಿಮ್ ತಾಲಿ ಇಲ್ಲ ಇಲ್ಲ, ಅದನ್ನ ತಗೊಂಡ್ರೆ ನೀವಾರ ಏನ್ ಮಾಡ್ತೀರಿ ಬಿಡ್ರಿ.
ಬಾ ಇಲ್ಲಿ, ಅಲ್ಲೋಡು ಚುಕ್ಕಿ ತೋರಿಸ್ತೀನಿ ನೋಡಲು.
ಹೌದಲ್ಲ, ಚುಕ್ಕಿ ಚುಕ್ಕಿ ಚುಕ್ಕಿ. ರಂಗಿನ ಸಾಯಕ್ ಹೋದಳ ಬರ್ರು. ನನಗೆ ನಮ್ಮ ಅಪ್ಪ ಸತ್ತಗಳು ಬಂದಿದ್ದಿಲ್ಲ, ನಿಮ್ಮ ಅಪ್ಪ ಸತ್ತಗಳು ಬಂದಿದ್ದಿಲ್ಲ, ಮುಂಜಾನೆ ನಮ್ಮ ತಂಗಿ ಓಡಾದಾಗ ಓಡ ಬಂದಿದ್ದಿಲ್ಲ. ಆದ್ರೆ ನನಗೆ ಕುಂಡ ಬ್ಯಾನಾಗ ವಾಯ್ತಲ್ಲ, ಅಳು ಬರಕತ್ತೈತೆ ನನಗ.
ಮಾವ, ಕುಂಡಿ ಕುರುಗಿರಿ ಆಗೈತೇನು?
ಯಾಕೆ ಮಾರಿಗೆ ರಸಿ ಸಿಡಿತನು?
ಎಂತಾದ್ ಮಾತಾಡ್ತೀವ ಮರೆ?
ಯಪ್ಪು ನನ್ ಜಬಲು ಮುರ್ದಂಗ್ ಮುರ್ದೈತೆ ಯಪ್ಪು, ಕುಂದ್ರಕ್ಕೂ ಆಗಲ್ಲ ಆಗ್ಯದ, ನಿಂದ್ರಕ್ಕೂ ಆಗಲ್ಲ ಆಗ್ಯದ ಯವ್ವ.
ಈ ಗಂಡ ಕರೆ ಪೆಟ್ ಬೀತನ?
ನಿಮ್ಮ ಅವ್ರ ದೂರ ಸರಿ, ಒದ ಮಟ್ಟ ಒದ್ದು ಬ್ಯಾನ್ ಹತ್ರ ಅಂತ ತಿಳ್ಕೊಂಡಳಿಕಿ.
ಈ ರಂಗೆ ಹಿಡ್ಕೊ ನಿಮ್ಮ ಅವನ್
ತಗೋದ್ರು ನಿಮ್ಮ ಅವ್ರ ಒದ್ ಜಬಲು ಮುರಿದ್ರಿ, ನಾವು ಎತ್ತದ್ರಾಗ ಕೂಸಿನ ಕೈ ಮುರಿದ್ರಿ ಅಂತೀನಿ ಯವ್ವ.
ಎದ್ದ ಸಾವ್ಕ.
ಅವ್ನವ್ನ ಕಮ್ಮನ ಕೂಸಿನ ಜೀವ ಹೊಡೆದ್ರಲ್ಲ ನೀವು.
ಏ ರಂಗ್ಯ ಪಟ್ನ ಡಾಕ್ಟರ್ ಕರ್ಸ.
ಯಾಕ?
ಹೋಗ್ಲಿ ಪಟ್ಟಣ ಮಂಗನ ಮಗನ.
ಹೋಗ.
ವಾ
ಏನಾಗಿಲ್ಲ, ಸ್ವಲ್ಪ ಏಟ್ ಬಿದ್ದಿರ್ತೈತಿ, ಹಂಗ್ಯಾಕ್ ಮಾಡ್ತಿ?
ನಿಮ್ಮ ಅವನ ಒಳಗ ಎಲ್ಲ ಬಳಕತ್ತೈತಿ ಏನೋಗಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತಿಲ್ಲ ನೀನು.
ಏ ಏ ಸ್ವಲ್ಪ ಮೇಕಾಸ್ ಒದ್ದೆ ನಾನು, ಏನ್ ಜೋರ್ ಓದಿಲ್, ಕುತ್ಕೋ ಸಾಕು.
ನಿಮ್ಮ ಅವ್ನ ನೀನು ಕಾಲದ ಹೋಗಿ ಕೆಬ್ಬಂಡ್ರ ಆಡೋದು ಇವನು ಅವನು.
ಸರ್ಕೋತೇನ್ ಮ್ಯಾಲ
ಅವು ಸರ್ಕೋತ್ನೆ
ಇಟ್ಟೆ ಇರ, ಡಾಕ್ಟರ್ ಬರ್ತಾರ.
ಕರ್ಕೊಬ ಕರ್ಕೊಬ.
ಅವನವನ್ ಬರೇ ಮುಳ್ಳ ಮುಳ್ಳ ಪಂಚರ್ ಆಗೋದ ಪಂಚರ್ ಆಗೋದ ಬರೇ ಪಂಚರ್.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಏ ಯಾಕೋ ಯಾಕೆ ಗಾಂಡ್ ಗಾಬ್ರೆ ಕೂಡ ಬರಾಕತ್ತಿ?
ಅಲ್ಲೊಂದ್ ದೊಡ್ಡ ಗಾತ್ ತೆಗೈತ್ರಿ.
ಎಲ್ಲಿ ಯಾರಿಗೆ ಎಷ್ಟೊತ್ತಿಗೆ?
ಅದು ಬಿಡ್ರಿ, ಟೈರ್ ಯಾಕ ಬ್ಯಾಂಡೇಜ್ ಸುತ್ತಾಕತ್ತೀರಿ?
ಅದ ಗಾಡಿ ಪಂಚರ್ ಆಗಿತ್ತ, ಅದಕ್ ಪಂಚರ್ ತಿದ್ದಾಕತ್ತಿದ್ದೆ.
ಪಂಚರ್ ಆದ್ರ ತಿದ್ದಿಸ್ಬೇಕ್ರಿ, ಬ್ಯಾಂಡೇಜ್ ಸುತ್ತಾರೇನ್ರಿ?
ಏ ನಮ್ಮೂರ ಹಿಂಗ ತಿದ್ದುದ್ಲೆ, ಅದ್ರಾಗ ನಾನು doctor S S L C Suleman ಹಿಂಗ ತಿದ್ದುದು. ಅದು ಹೋಲ್ ಬಿಡು. ಏ ಮತ್ತೇನ ಪೇಷಂಟ್ ಐತಿ ಗಾತ್ ಆಗೈತೆ ಅಂದಲ್ಲಿ, ಮತ್ ಸತ್ ಕಿತ್ ಹೋಗ್ಯಾನಂತೀನಿ, ಹೋಗು ನಡಿ
ಏ ಆಯ್ತು ಬರ್ರಿ, ಇದ್ರ ಲಕ್ಷಣ ಹೋಯ್ತು ಬರ್ರಿ ನನಗ.
ನಡಿ.
ಅಯ್ಯೋ ಅಯ್ಯೋ,
ಏಯ್ ಇವತ್ತು ಸಾಯ್ತ ಏನ್ ಮಾಡ್ತಿ?
ನಿಮ್ಮ ಅವನ ಅರ್ಧ ಈಗ ನೀನ ಸಾಯಿ ಹೊಡೆದಿ, ಇವತ್ ಸತ್ರೇನು ನಾಳೆ ಸತ್ರೇನು?
ಹಂಗನ್ನ ಬೇಡ, ನನ್ ಮನ್ಸಿಗೆ ಬಾಳ್ ನೋವಾಕತಿ.
ನೀನ್ ಅವನು ನಾನು ಕುಂಡಿನ ಮುರಿದ್ ಹೆಗ್ಲಿ ಬಿದ್ದ ನೋವಾಗತೈತಿ ಅಂತದ್ರ ನಿನ್ನ ಮನ್ಸಿನ ನೋವು ಯಾವ ಲೆಕ್ಕಲಿ?
ರೀ ರಾಜ, ಹಂಗ ಅನ್ಬೇಡ್ರಿ.
ಯಪ್ಪೋ, ಎಂದೂರ್ಲಾರ ಪ್ರೀತಿ ಇವತ್ತ ಉಕ್ಕಿ ಬರ್ಬೇಕ ನವ್ನ.
ಮಣ್ಣಿನ ಮಗನು ಇವನು ಕೊಡಗೈ ಜ್ಞಾನಿ, ಚಿನ್ನದ ಮಗನು ಇವನು. ಬಾ ಯಾಕ ಯಾಕ ಡಾಕ್ಟರ್ ಬಂದಾರ?
ಏ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
It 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 ಸತ್ತ ಹೊಡದ್ ನೋ ಇವ, ಸತ್ ಹೊಡದ್ ನನ್ನ. ಏ ನೀ ಯಾ ಡಾಕ್ಟರ್ ಇವನೇನ? ಯಾರ ಪೇಷಂಟ್ ಮೇಲೆ ಕುಂತ್ ಸಾಯಿ ಹೊಡೆದಿನಿ ಯಾರನ್ನಾರ?
ಸಾರಿ ಸಾರಿ ರೀ. ಅಂದಂಗ ಇಲ್ಲಿ ಯಾರಿಗೆ ಯಾವಾಗ ಎಲ್ಲಿ ಯಾರ್ಯಾರಿದ್ರಿ ಹೆಂಗಾತ್ರಿ?
ಲೇ ರಂಗೆ, ಇವ ಪೊಲೀಸ್ ಅವನು ಡಾಕ್ಟರ್ ದನಲೇ.
ಹಾ
ಯಾಕ ಮಾವ ನಿನಗೆ ಎಂತ ಡೌಟ್?
ತೂ ಇವನು ಅವನು ಪಟ್ಟನ ಚೆಕ್ ಮಾಡಂತೇಳಿ ಬಡ ಬಡ.
ಡಾಕ್ಟರ್ ಸಾಹೇಬ್ರ ಚೆಕ್ ಮಾಡಿ ಹೇಳ್ರಿ, ಇದೇ ಪೇಷಂಟ್, ಇದಕ್ಕೆ ಜಡ್ ಬಂದಿದ್ದು.
ರಂಗೆ ಚಪ್ಪಲ್ ತಗೊಲಿ ಅಲ್ಲಿ ಇವು.
ಹಾ ಯಾಕ ಮಾವ?
ಲೇ ನನಗ ಅದು ಇದು ಅಂತೇಳಿ ಲಾಸ್ಟಿಗೆ ಮತ್ತೆ ಇದಕ್ಕ ಚಟ ಬಂದ ನೋಡ್ರಿ ಅಂತ ಹೇಳ್ತಿಲ್ಲ ಲೇ. ನನ್ನಂದ್ರ ಏನಾರ ಅಂತ ತಿಳ್ಕೊಂಡಿಲ್ಲ ನೀನು?
ಮಾಮ ನೀ ಯಾರು ಹುಲಿ ಹೊಟ್ಟೆ ಹುಟ್ಟಿ ಹುಲಿ ಹೊಟ್ಟೆಗ?
ಓ ತಗೋಲೆ, ಚಪ್ಪಲ್ ತಗೊಂಡು ಹರ್ರ ಮಟ್ಟ ಹೊಡಿ ನೋವುನ. ಇವತ್ತು ನೀ ಬೆಕ್ಕಾರ ಹೊಡಿ, ನಿನಗೆ ಏನೋ ಅನ್ನಂಗಿಲ್ಲ ನಿನಗ.
ಏ ಮಿಸ್ಟರ್ ಸ್ವಲ್ಪ ಸೈಡ್ ಬರ್ರಿ, ಪೇಷಂಟ್ ಚೆಕ್ ಮಾಡ್ಬೇಕು.
ಏ ಚೆಕ್ ಮಾಡ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ಏ ಸುಮ್ ನಿಂದಿರ ಮುಳಿ.
ಇಲ್ಲಿ ಬ್ಯಾನ್ ಐತನ?
ಏ ಏ ಇಲ್ರಿ.
ಇಲ್ಲಿ ಇಲ್ಲಿ ಏನ್ರ ಬ್ಯಾನ್ ಐತನ?
ಏ ಇಲ್ಲೂನು ಇಲ್ರಿ. ಇಲ್ರಿ, ಇಲ್ಲ ಇಲ್ಲ ಇಲ್ಲ.
ಇಲ್ಲಿ
ಯಪ್ಪು, ಚೆಕ್ ಮಾಡೋ ಟೈಮ್ನಾಗ ಬೇರೆ ಬೇರೆ ಕಡೆ ಚೆಕ್ ಮಾಡಿ ಹೊಡೆ ಟೈಮ್ ಕರೆಕ್ಟಾಗಿ ಬ್ಯಾನಾಗ ಜಾಗಕ್ಕೆ ಹೊಡಿತಲ್ಲ. ನೀನ್ ಡಾಕ್ಟರ್ದು ಏನ್ರದಿಲ್ಲ ಮತ್ತ?
ಸಾವಕಾಶ ಹೊಡೀರಿ, ಒಬ್ಬನ ಗಂಡ.
ನಾದೇನಲ್ರಿ ಯಾಕೆ ತಲೆ ಕೆಡ್ಸೋತ್ರಿ?
ಏ ಜಲ್ದಿ ಚೆಕ್ ಮಾಡಿ ಹೇಳ್ರಿ ಏನಾಗೈತೆ ಅಂತ.
ಹಾ ಆತ ಆತ. ಅಲ್ಲ ಇದನ್ನ ಹೆಂಗ್ ಸ್ಕ್ಯಾನ್ ಮಾಡ್ಲಿ, ಇದನ್ನ ಎಲ್ಲಿ ಆಪರೇಷನ್ ಮಾಡ್ಲಿ, ಹೆಂಗ ಅಂತಿದ್?
ಲೇ ರಂಗೆ, ಇವ ಡಾಕ್ಟರ್ ಹೌದೇನಲ್ಲೋ ಲೇ?
ಯಾಕ ಮಾವ?
ಅಲ್ಲಲೇ, ನಾನು ಹೊಟ್ಲಿದ್ದೀನೇನು ಸ್ಕ್ಯಾನಿಂಗ್ ಮಾಡಿ ಹೊಟ್ಟೆ ಕೊಯ್ದು ಹೊಟ್ಟೆನ ಕೂಸ್ ತೆಗ್ಯಾಕ.
ಇವನ ಎಲುಬು ಎಷ್ಟು ಉದ್ದ ಐತಿ?
ಹಾ ಆ, ಗಿಡ ಹೋಗಿ ಒಂದ್ ಪಟ್ಟನ್ ಟೇಪ್ ತೊಂಬ.
ಹಾ. ಈಗ ಎಲ್ಲಿ ಟೈಮ್ ಸಿಗ್ತಾವ್ರಿ? ಮೊಬೈಲ್ ಐತೋರಿ.
ಲೇ ಅದು ಅಲ್ಲ ಲೇ ಗಿಡ್ಡ, ಆ, ಇದು ಗೊಂಡ್ರಕಾಯಿ ಇರುತ್ತಲ್ಲ ಆ ಟೇಪ್ ತೊಂಬ ಹೋಗು.
ಹ್ಞೂ ರೀ. ಅದು ರೀ ತೊಗೊಂಬಂದೆ ತಡ್ರಿ.
ಹಾ
ಲೇ ರಾಣಿ, ನಾ ಸತ್ರ ಸಾಲಕ್ಕೆ ಡಾಕ್ಟರ್ ಕಡೆ ನನ್ಗೆ ಆಪರೇಷನ್ ಮಾಡಿಸ್ಬ್ಯಾಡ್ಲೆ.
ಹಾ ಏ ಸುಮ್ ಬೀಳ, ಇವ್ರು ನಮ್ಮ ಊರಾಗ ದೊಡ್ಡ ಡಾಕ್ಟರ್ ಅದಾರ.
ಲೇ ಗಿಡ್ಡ ಜಲ್ದಿ ಬಾರ್ ಲೇ, ಮೊದ್ಲ ಪೇಷಂಟ್ ಸೀರಿಯಸ್ ಐತಿ, ಮತ್ ಚಟ್ ಗಿಡ ಹೋಗ್ಯಾನಂತೀನಿ. ಹಾ
ಏ ನನಗೇನು ಆಗಿಲ್ರು.
ಹಾ ಮೇಡಮ್ರ, ಅಂದಂಗ ಇವ್ರಿಗೆ ಇದ ಫಸ್ಟ್ ಟೈಮ್ ಆಗತ್ತು ಏನ್ ಹಿಂಗೇನ್ರ ಮೊದಲ ಮಂತ್ಲಿ ಮಂತ್ಲಿ ಏನ್ರ ಹಾಕಿತ್ರಿ?
ಇಲ್ರಿ, ಇದೇ ಫಸ್ಟ್ ಟೈಮ್.
ಹೌದ್ರಿ?
ಲೇ ಡಾಕ್ಟ್ರ, ಲೇ ಅದೇನು ಮುಲ್ಲದೇನ್ಲೇ ಒಳ್ಳೆ ಮುಳ್ಳಿ ಆಗಾಕ.
ಹಾ ಕುಂದ್ರ ಗೊತ್ತಾಗೋದಿಲ್ಲ, ಸ್ವಲ್ಪ ಲೂಸ್ ಬಿಡ್ರ. ಹಾ ಅಂದಂಗ ಮೇಡಮ್ರ, ಈ ಜಾಗದಾಗ ಒಂದು ತರ್ಟಿ ಎಮ್ ಎಮ್ ಒಂದ್ ಫೂಟಿಂದ ರಾಡ್ ಹಾಕ್ಬೇಕಾಗತ್ರಿ.
ಲೇ ಲೇ ಇವ ಡಾಕ್ಟರ್ ಏನ್ ಸೆಂಟ್ರಿಂಗ್ ಮೇಸ್ತ್ರ ಕೇಳೇವ.
ಏ ಸುಮ್ ಅಕ್ಕೋರ.
ಯಪ್ಪೋ, ತರ್ಟಿ ಎಮ್ ಎಮ್ ರಾಡ್ ಹಾಕಾಕಿದೇನ ಅವ್ರ ಮನಿ ಚತ್ತ ಅಂತ ತಿಳ್ಕೊಂಡೇನ್ಲೇ ಇವ.
ಮೇಡಮ್ ಅವ್ರಿಗೆ ಗೊತ್ತಾಗೋದಿಲ್ಲ, ಅದಕ್ಕೆ ಈ ಊರಾಗಂತೂ ಮನುಷ್ಯರ ದವಾಖಾನೆ ಯಾವ ಇಲ್ರಿ. ಊರ್ ಹೊರಗೆ ಒಂದ್ ಸೆಡ್ ಐತ್ರಿ, ಆ ಶೆಡ್ಡಿಗೆ ಕರ್ಕೊಂಡ್ ಬಂದ್ಬಿಡ್ರಿ, ಅಲ್ಲಿ ಶಿಸ್ತ ಆಪರೇಷನ್ ಮಾಡಕ್ ಬರ್ತಂತ್ರಿ.
ಲೇ ಇವ ನನ್ನ ಮಸ್ತ್ ಆಪರೇಷನ್ ಮಾಡ್ತಾನಂತ ನನ್ನಂದ್ರ ಏನ ತಿಳ್ಕೊಂಡನ್ಲೇ ಇವ ಡಾಕ್ಟ್ರ.
ಏ ಚಲೋ ಡಾಕ್ಟರ್ ಅದಾನ ಒಮ್ಮೊಮ್ಮೆ, ಚಲೋ ಡಾಕ್ಟರ್ ಅದಾನ.
ಯವ್ವೋ, ಅದನ್ನ ಬಾಯ್ಲೆ ಹೇಳು, ಅದನ್ನ ಬಿಟ್ಟು ಹೊಡೆದು ಹೊಡೆದು ಯಾಕೆ ಹೇಳ್ತಿಲೇ?
ಏ ಆಯ್ತು.
ಬಿಡ್ರ.
ಹಾ
ಡಾಕ್ಟರ್ ಎಷ್ಟ್ ಖರ್ಚಾಗತ್ರಿ ಆಪರೇಷನ್ ಮಾಡಕ್ಕ?
ಇದಕ್ಕ ಲೆಕ್ಕ ಮಾಡಿ ಹೇಳ್ತೀನಿ ತಡ್ರಿ. ಹಾ ಅಂದಂಗ ಮೇಡಮ್ರ, ಇದೊಂದು ಹದಿನಾರು ಲಕ್ಷ ಆಗತ್ರಿ.